ಇದು ನಮ್ಮ ಸ್ಕೂಟರ್ನ ಹಳೆ ಟೈರ್, ಅದಕ್ಕೆ ಸ್ವಲ್ಪ ಪಾಟ್ ಮಿಕ್ಸ್ ತುಂಬಿಸಿ ಒಂದು ತುಂಡು ನೆಟ್ಟಿದ್ದೆ, ಅದು ಈ ಮಟ್ಟಿಗೆ ಬೆಳೆದಿದೆ ನೋಡಿ.
ಹಾ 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 ಓ ನೋಡಿ, ಸಹಜವಾಗಿರುವಂತ ಒಂದು ಹುಳಗಳ ನಿಯಂತ್ರಣ ಮಾಡ್ಲಿಕ್ಕೆ ನೋಡಿ ಇಲ್ಲಿ ಕಾಣ್ತಿದೆ. ಸ್ವಲ್ಪ ಹತ್ರ ಬನ್ನಿ ಸರ್, ಇಲ್ಲಿ ಕಾಣ್ತಿದೆ ಇದು ನೋಡಿ. ಇದೇನು ಅಂತ ಹೇಳಿದ್ರೆ
ಆ ಕಾಳು ಮೆಣಸು ಏನಿದೆಯೋ ಅದನ್ನ ನಾವು ಹಳ್ಳಿಲೇ ಅಥವಾ ತೋಟಗಳಲ್ಲೇ ಬೆಳಿಬೇಕು ಅಂತ ಏನಿಲ್ಲ ಸರ್.
ಹ್ಮ್
ಇದನ್ನ ನಾವು ಪೇಟೆಯಲ್ಲಿ ಇದ್ದುಕೊಂಡು ಕೂಡ ಮಾಡ್ಬೋದು.
ಹ್ಮ್ ಸಣ್ಣದಿರುವಾಗಿಂದ ಅದಕ್ಕೆ ಪೆಟಗಿರಿ ಕೊಟ್ಟು ಕೊಟ್ಟು ನಾವು ಮನುಷ್ಯ ಹಾಳಾಗುದಲ್ಲದೆ ಏನೇನು ಕೆಮಿಕಲ್ ತಿಂದು ಇದಕ್ಕೂ ಕೂಡ ಪಿಜ್ಜಾ ಬರ್ಗರ್ನ ರೀತಿಯಲ್ಲಿ ಪೆಟಗಿರಿ ಕೊಟ್ಟು ನೋಡಿ, ಇದಕ್ಕೆ ಒಂದು ಜೋರು ಮಾಡಬೇಕು ಅಥವಾ ಯಾವ ಸ್ವಲ್ಪ ಬಂದಿದ್ದಾನೆ ಅದಕ್ಕೆ ಇದು ಮಾಡಬೇಕು, ಪರಚಬೇಕು ಅನ್ನುವಂಥದ್ದು ತಲೆಯಲ್ಲೇ ಇಲ್ಲ ಇದಕ್ಕೆ.
ಹೌದು. ಹ್ಮ್ ಹ್ಮ್ ಹ್ಮ್
ಹಾ
ಅಥವಾ ಈ ಗಟ್ಟಿಯೂ ಅಲ್ಲ, ಪಿಚಿ ಪಿಚಿ ಸಗಣಿಯೂ ಅಲ್ಲ, ಹಾಗಿರ್ಬೇಕು.
ಹಾ
ಮಣ್ಣು, ಹೊಯ್ಗೆ ಮತ್ತೆ ಸಗಣಿ ಗೊಬ್ಬರ, ಇದನ್ನ ಮೂರನ್ನ ಸಮ ಪ್ರಮಾಣದಲ್ಲಿ ಮಿಶ್ರ ಮಾಡಿ ಪ್ರತಿ ಗ್ರೋಬಾಗಿ ತುಂಬಿಸಿ ಮತ್ತೆ ಬೀಜ ಹಾಕಿದ್ದು.
ಹಾ ಹಾ ಆ Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ತುಂಬಾ ಬಾರಿ ನಮ್ಮ ಹಳ್ಳಿಯ ಭಾಗದ ತುಂಬಾ ಕೃಷಿಯನ್ನು ನಾವು ತೋರಿಸ್ತಿರ್ತೇವೆ. ಆದರೆ ಉಡುಪಿ, ಮಂಗಳೂರಿನಂತಹ ಸಿಟಿಗಳಲ್ಲಿ ಸಿಟಿಗಳಲ್ಲಿ ಹೇಗೆ ಕೃಷಿ ಮಾಡೋದು ಅನ್ನುವಂಥದ್ದು ತೋರಿಸ್ಬೇಕು ಅಂತೇಳಿ ತುಂಬಾ ಜನ ವೀಕ್ಷಕರದ್ದು ಅಪೇಕ್ಷೆ. ಅದಕ್ಕೋಸ್ಕರ ನಾನು ಮೊದಲನೇ ಕುಲಶೇಖರದ ರೋಷನ್ ಅವರ ಒಂದು ವಿಡಿಯೋ ತೋರಿಸಿದ್ದೆ. ಅದು ಕೂಡ ಹಳ್ಳಿ ರೀತಿಯಲ್ಲಿತ್ತು, ಕೆಳಗಡೆ ಮಾಡುವಂಥದ್ದು. ಆದರೆ ಇವತ್ತು ನಾನು ತೋರಿಸ್ತಿರುವಂಥದ್ದು ನಿಜವಾಗ್ಲೂ ಮಂಗಳೂರು ಮಹಾನಗರದಲ್ಲಿ ಟೆರಿಸ್ನ ಮಧ್ಯದಲ್ಲಿ ಹೇಗೆ ಕೃಷಿ ಮಾಡ್ಬೋದು ಅನ್ನುವಂಥದ್ದು ತೋರಿಸಿರುವಂಥ ಕೈತೋಟಕ್ಕೆ ಬಂದಿರುವಂಥದ್ದು. ನೋಡಿ, ಇದು ಕಾಣಬಹುದು, ಇದು ಈ ಬಿಲ್ಡಿಂಗ್ನ ಮೂರನೇ ಫ್ಲೋರ್ ಇರುವಂಥದ್ದು. ನಾನು ಮೂರನೇ ಫ್ಲೋರಲ್ಲಿ ಇದ್ದೇನೆ. ಈ ಇಷ್ಟು ಎತ್ತರದ ಜಾಗದಲ್ಲಿ ಸುಮಾರು ಒಂದು ಇಪ್ಪತ್ತು ವೆರೈಟಿಯಷ್ಟು ತರಕಾರಿಗಳನ್ನು ಬೆಳೆದಿದ್ದಾರೆ. ಯಾವ್ಯಾವ ತರಕಾರಿಗಳನ್ನು ಬೆಳೆದಿದ್ದಾರೆ ಅಂತೇಳಿ ಒಂದು ಬಾರಿ ಎಕ್ಸ್ಪ್ಲೈನ್ ಮಾಡ್ತೇನೆ. ನೋಡಿ, ಇಲ್ಲಿ ನಿಮಗೆ ಕಾಣ್ತಾ ಇರುವಂಥದ್ದು ಗೆಣಸುಗಳು, ಗೆಣಸುಗಳ ಬೇರೆ ಬೇರೆ ವೆರೈಟಿಗಳನ್ನು ಬೆಳೆದಿದ್ದಾರೆ. ಅದೇ ರೀತಿಯಲ್ಲಿ ಟೊಮೆಟೊವನ್ನು ಬೆಳೆದಿದ್ದಾರೆ. ಎಲ್ಲ ಟೈಮಲ್ಲಿ ಆಗುವಂಥ ಲಿಂಬೆಯನ್ನು ಬೆಳೆದಿದ್ದಾರೆ. ಅದೇ ರೀತಿಯಲ್ಲಿ ಬೆಂಡೆಕಾಯಿಯನ್ನು ಕೂಡ ನೀವಿಲ್ಲಿ ಕಾಣಬಹುದು. ಬದನೆ ಬೆಳೆದಿದ್ದಾರೆ, ಮೂಲಂಗಿ, ಅಲಸಂಡೆ, ಹಾಗೆ ಈ ಕಡೆ ಬಂದ್ರೆ ಹಾಗಲಕಾಯಿಯನ್ನು ಕೂಡ ಬೆಳೆದಿದ್ದಾರೆ. ಒಂದು ಮಲ್ಲಿಗೆ ಗಿಡವೂ ಕೂಡ ಇಲ್ಲಿದೆ. ಸುಮಾರು ಹೆಚ್ಚು ಜಾಗ ಇಲ್ಲ, ಅತ್ಯಂತ ಕಡಿಮೆ ಜಾಗದಲ್ಲಿ ಇರುವಂತದ್ದು. ನೋಡಿ, ಇಲ್ಲಿ ಟೊಮೆಟೊ ಬೆಳೆದಿದ್ದಾರೆ, ಇಲ್ಲಿ ಸೌತೆ, ಇನ್ನೊಂದು ಸಣ್ಣ ಗ್ಯಾಪ್ಗಳನ್ನು ಕೂಡ ಇಲ್ಲಿ ಇಲ್ಲಿ ಕೂಡ ಕೊಡ್ಲಿಲ್ಲ. ನೋಡಿ, ಇಲ್ಲಿ ಹೀರೆಕಾಯಿ ಆಗಿರುವಂತದ್ದು, ಅದರಲ್ಲಿ ಇನ್ನೊಂದು ವೆರೈಟಿ, ಅದಕ್ಕೆ ತುಪ್ಪದ ಹೀರೆ ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ಬೆಳೆದಿರುವಂತದ್ದು ಬಸಳೆ. ನೋಡಿ, ಅದೊಂದು ಊರಿನ ವೆರೈಟಿ, ಸಿಟಿಗಳಲ್ಲಿ ಸಿಗುದಿಲ್ಲ ಈ ಅಲಸಂಡೆ. ಸ್ವಲ್ಪ ದಪ್ಪ ಆಗಿರ್ತದೆ, ಕೇವಲ ಒಂದು ಅಡಿ ಇರ್ತದೆ. ಸೌತೆಯನ್ನು ಕೂಡ ನೀವು ಇಲ್ಲಿ ನೋಡಬಹುದು ನೋಡಿ, ಇಲ್ಲಿ ಬಲ್ಲೆಗೆ ಹೋಗಿ ಸೌತೆ ಆಗಿದೆ. ಅದರ ಜೊತೆ ಒಂದು ಸೂಪರ್ ಆಗಿರುವಂತ ವಿಷಯ ಹೇಳ್ತೇನೆ. ನಾವು ತುಂಬಾ ಬಾರಿ ನಮ್ಮ ಹಳ್ಳಿಗಳಲ್ಲೂ ಕೂಡ ಈ ತೊಂಡೆಕಾಯಿ ಏನ್ ಮಾಡ್ತೀವಿ ಅಂದ್ರೆ ಪ್ರತಿ ವರ್ಷ ಮಾಡ್ತಾ ಇರಬೇಕು ಅಂತ ಹೇಳಿ. ನೋಡಿ ಇಲ್ಲಿ ನೋಡಿ, ಇದರಲ್ಲಿ ಆಗಿರುವಂತ ಒಂದು ವೆರೈಟಿ ನೋಡಿ, ಇಲ್ಲಿ ಹತ್ರ ತಾನೆ ನೋಡಿ, ಎಷ್ಟು ಹೂಗಳಿದೆ, ಎಷ್ಟು ಕಾಯಿಗಳಿದೆ, ಜಂಕುಲ್ ಜಂಕುಲಿ ತೊಂಡೆಕಾಯಿ ಆಗಿದೆ ನೋಡಿ. ಸಹಜವಾಗಿರುವಂತ ಒಂದು ಹುಳಗಳ ನಿಯಂತ್ರಣ ಮಾಡ್ಲಿಕ್ಕೆ ನೋಡಿ ಇಲ್ಲಿ ಕಾಣ್ತಿದೆ. ಸ್ವಲ್ಪ ಹತ್ರ ತನ್ನಿ ಸರ್, ಇಲ್ಲಿ ಕಾಣ್ತಿದೆ ಇದು ನೋಡಿ. ಇದೇನು ಅಂತ ಹೇಳಿದ್ರೆ ಇದಕ್ಕೆ ನಮ್ಮಲ್ಲಿ ಕೆಂಪು ಇರುವೆ ಅಂತ ಹೇಳ್ತಾರೆ, ಉರಿ ಅಂತ ಹೇಳ್ತಾರೆ. ನೋಡಿ ಇದರ ದಪ್ಪ ನೋಡಿ ಎಷ್ಟು ದಪ್ಪ ಇದೆ ಅಂತ ಹೇಳಿ. ಇಡೀ ಈ ತೊಂಡೆ ಬಳ್ಳಿ ಎರಡು ಫ್ಲೋರ್ನ ಕೆಳಗಡೆಯಿಂದ ಬಂದಿರುವಂತದ್ದು. ಸರ್ ಕೆಳಗಡೆ ಒಂದು ಸ್ವಲ್ಪ ತೋರಿಸಿ ನೋಡಿ, ಇದು ಹೇಗೆ ಬಂದಿದೆ ಅದು ನೋಡಿ. ನಾವು ಯಾರು ಪ್ರತಿ ವರ್ಷ ತೆಗೆದು ತೆಗೆದು ಚೇಂಜ್ ಮಾಡ್ತೇವೆ, ನಾವೆಲ್ಲರೂ ಕೂಡ ಇವರ ಹತ್ರ ಕಲೀಲಿಕ್ಕೆ ತುಂಬಾ ಇದೆ. ಈ ಸಿಟಿಗಳಿಗೆ ಬಂದಾಗ ಸಿಟಿಯ ಸಣ್ಣ ಜಾಗದಲ್ಲಿ ಕೆಳಗಡೆನೂ ಕೂಡ ಬೇರೆ ಬೇರೆ ರೀತಿಯ ತರಕಾರಿಯನ್ನು ಬೆಳೆಸಿದ್ದಾರೆ. ಬನ್ನಿ ಅವ್ರ ಜೊತೆಯಲ್ಲಿ ಮಾತುಕತೆ ಮಾಡ್ತಾ ಇದರ ಸಂಪೂರ್ಣವಾಗಿರುವಂತ ಮಾಹಿತಿಯನ್ನು ಕೊಡುವ. ಸ್ನೇಹಿತರೆ, ನೀವೆಲ್ಲರೂ ಕೂಡ ಮಂಗಳೂರು ಆಕಾಶವಾಣಿ ಕೇಳ್ತಿದ್ರೆ ಆ ಆಕಾಶವಾಣಿಯಲ್ಲಿ ಬೇರೆ ಬೇರೆ ರೀತಿಯ ಕಾರ್ಯಕ್ರಮ ನಿರೂಪಣೆ ಮಾಡುವಂತವ್ರು ತ್ರಿವೇಣಿ ಭಟ್ ಅವರು ನಮ್ಮ ಜೊತೆ ಇದ್ದಾರೆ. ಮೇಡಮ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್. ಹ್ಮ್, ಆರಾಮ್.
ಹಾ, ಇವತ್ತು ಒಂದು ದೊಡ್ಡ ಸವಾಲಿನ ಕೆಲಸನೇ, ಇದನ್ನ ಮೇಲೆ ಹತ್ತಬೇಕಂತ ನಂಗೆ ಗೊತ್ತಾಯ್ತು.
ಹ್ಮ್ ನಿಮ್ಮದು ಒಂಥರ ಸವಾಲಿನ ಕೆಲಸವೇ. ಇದನ್ನು ಒಂದು ನೀವು ಎಲ್ಲರಿಗೂ ತಿಳಿಯಪಡಿಸಿ ಒಂದು ಪ್ರೇರೇಪಣೆ ಮಾಡುವಂತ ಶಕ್ತಿ ನಿಮಗಿದೆ.
ಹಾ,
ಇದಕ್ಕೆ ನಿಮ್ಗೆ ತುಂಬಾ ಆಭಾರಿ ನಾನು.
Okay, thank you madam.
ನಾನು ಪ್ರಾರಂಭಿಸಿ ಹತ್ತು ವರ್ಷ ಆಯ್ತು ಸರ್.
ಹಾ, ಹೇಗೆ ಏನೇನು ಸಮಸ್ಯೆಗಳು ಬಂತು ಅಥವಾ ಹೇಗೆ ಇದನ್ನು ಸೆಟ್ ಮಾಡಿದ್ರಿ ಈ ಕೈತೋಟವನ್ನು?
ಸಮಸ್ಯೆಗಳನ್ನ ನಾನು ಸವಾಲಾಗಿ ಪ್ರೀತಿಯಿಂದ ಸ್ವೀಕರಿಸಿದೆ ಅಂತ ಹೇಳ್ಬೋದು.
ಹಾ
ಮಣ್ಣನ್ನು ಹೊತ್ತು ತರೋದು ಮಹಾ ದೊಡ್ಡ ಕೆಲಸ. ಆ ಮಣ್ಣು ಎಷ್ಟು ಭಾರ ಇರ್ತದೆ ಅಂತ ನಿಮಗೆ ಗೊತ್ತಲ್ಲ.
ಹಾ ಹೌದು.
ಕೆಳಗಿಂದ ಎರಡು ಫ್ಲೋರ್ ಹತ್ತಿ ಬರ್ಬೇಕಾದ್ರೆ ನನ್ನ ಸ್ವತಃ ಕೈಗಳಲ್ಲಿ ತಲೆ ಮೇಲೆ ಹೊತ್ತು ಸಾಗಿಸಿದಂತದ್ದಾಗಿದೆ.
ಹಾ ಹಾ ಹಾ
ಮತ್ತೆ ಏನು ಅಂತ ಹೇಳಿದ್ರೆ, ಮಣ್ಣಿನ ಆಗಾಗ ನಾವು ತರಬೇಕಾಗಿ ಬರೋದಿಲ್ಲ.
ಹಾ
ನಾನೀಗ ಹತ್ತು ವರ್ಷ ಹಿಂದೆ ತಂದು ಹಾಕಿದ ಮಣ್ಣಿದು, ಅದನ್ನ ಒಂದು ಪಾಟ್ ಮಿಕ್ಸ್ ಆಗಿ ಕನ್ವರ್ಟ್ ಮಾಡಿ ಅದೇ ಉಂಟು.
ಹಾ ಹಾ
ಮತ್ತೆ ಮಣ್ಣು ತರಬೇಕಾಗಿ ಬರ್ಲಿಲ್ಲ ನಂಗೆ.
ಈಗ ನೀವು ರೀಪಾಟಿಂಗ್ ಪಾಟ್ ಮಿಕ್ಸ್ ಅಂತ ಹೇಳ್ತೀರಿ, ಅದಕ್ಕೆ ಏನೇನೆಲ್ಲ ಮಿಕ್ಸ್ ಮಾಡ್ತೀರಿ ನೀವು?
ಹೌದು. ಈಗ ನಾನು ಸುರುವಿಗೆ ಮಣ್ಣು ತಕೊಂಡು ಬಂದೆ.
ಹಾ
ಮಣ್ಣು ತಕೊಂಡು ಬಂದ ಮೇಲೆ ಅದಕ್ಕೆ ಹೊಯ್ಗೆ ಮತ್ತೆ ಸಗಣಿ ಗೊಬ್ಬರ ಮಿಕ್ಸ್ ಮಾಡಿದೆ.
ಹಾ ಹಾ
ಅದು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ನವರು ಒಂದು ಕಾರ್ಯಾಗಾರ ಏರ್ಪಡಿಸಿದ್ರು.
ಹಾ ಹಾ
ಅದಕ್ಕೆ ನಾನು ಅಟೆಂಡ್ ಆಗಿದ್ದೆ. ಅಲ್ಲಿ ನನಗೆ ಬಹಳ ಚಂದದ ಮಾಹಿತಿ ಸಿಕ್ಕಿತ್ತು.
ಹಾ
ಅವರ ಪ್ರಕಾರ ಏನು ಅಂತ ಹೇಳಿದ್ರೆ, ನಾವು ಪಾಟ್ ಮಿಕ್ಸ್ ಮಾಡುವಾಗ ಮಣ್ಣಿಗೆ ಹೊಯ್ಗೆ ಮತ್ತೆ ಸಗಣಿ ಗೊಬ್ಬರ, ಅದು ಸಗಣಿ ಗೊಬ್ಬರ ಒಣಗಿದ ಸಗಣಿ ಗೊಬ್ಬರ ಆಗ್ಬೇಕು.
ಹಾ ಹ್ಮ್ ಹ್ಮ್ ಹಾ ಹೌದು.
ಅದು ಕೈಯಲ್ಲಿ ಹುಡಿ ಹುಡಿ ಮಾಡುವಾಗ ಹುಡಿ ಹುಡಿ ಆಗುವಂತ ಇರ್ಬೇಕು, ಅಥವಾ ಈ ಗಟ್ಟಿಯೂ ಅಲ್ಲ ಪಿಚಿ ಪಿಚಿ ಸಗಣಿಯೂ ಅಲ್ಲ, ಹಾಗಿರ್ಬೇಕು.
ಹಾ ಹಾ
ಮಣ್ಣು, ಹೊಯ್ಗೆ ಮತ್ತೆ ಸಗಣಿ ಗೊಬ್ಬರ ಇದನ್ನ ಮೂರನ್ನ ಸಮ ಪ್ರಮಾಣದಲ್ಲಿ ಮಿಶ್ರ ಮಾಡಿ ಪ್ರತಿ ಗ್ರೋಬಾಗಿ ತುಂಬಿಸಿ ಮತ್ತೆ ಬೀಜ ಹಾಕಿದ್ದು.
ಹಾ ಹಾ ಬೀಜ ಹಾಕಿರುವಂಥದ್ದು.
ಹ್ಮ್
ಈಗ ಒಂದು ಬಾರಿ ನೀವು ಈಗ ಬೀಜ ಹಾಕಿದ್ರಿ ಇದಕ್ಕೆ ಬೆಂಡೆಕಾಯಿಗೆಲ್ಲದಕ್ಕೂ, ಈಗ ಒಂದು ವರ್ಷದಲ್ಲಿ ಇದಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಆದ ಮೇಲೆ ಮತ್ತೆ ಅದನ್ನು ಯಾವಾಗ ರೀಪಾಟಿಂಗ್ ಮಾಡ್ತೀರಿ, ಎಷ್ಟು ಟೈಮ್ ತಗೊಳ್ತೀರಿ?
ಅಂದ್ರೆ ಇದು ಡಿಪೆಂಡ್ ಸರ್. ಅಂದ್ರೆ ನಮಗೆ ಗೊತ್ತಾಗುತ್ತೆ ಅದು ಆಯ್ತು, ಅದರ ಕಾಲಾವಧಿ ಮುಗೀತು ಅಂತ.
ಹಾ
ಆಗ ಮತ್ತೆ ಅದನ್ನ ಗಿಡ ಸಮೇತ ತೆಗೆದು ಮತ್ತೆ ಪುನಃ ರೀಸೈಕಲ್ ಮಾಡಿ ಹ್ಮ್ ಎಲ್ಲ ಗ್ರೋ ಬ್ಯಾಗ್ ಅನ್ನು ಒಟ್ಟಿಗೆ ಎಲ್ಲ ಇದಕ್ಕೆ ತಾರಸಿಗೆ ಸುರಿದು ಪುನಃ ಗೊಬ್ಬರ ಹಾಕಿ ಮಿಶ್ರ ಮಾಡಿ ಪುನಃ ತುಂಬಿಸುವಂಥದ್ದು.
ಹಾ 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 ಈ ತರಕಾರಿ ಕೃಷಿಯಲ್ಲಿ ಬೀಜಗಳನ್ನು ನಿರ್ವಹಣೆ ಮಾಡುವಂಥದ್ದು, ಬೀಜಗಳನ್ನು ಸಂಗ್ರಹಿಸಿಡುವುದು ದೊಡ್ಡ ಕೆಲಸ.
ಹೌದು.
ನೀವು ಇಷ್ಟೆಲ್ಲ ವೆರೈಟಿ ತರಕಾರಿಗಳನ್ನು ಮಾಡಿದ್ದೀರಿ, ಇದಕ್ಕೆ ಬೀಜಗಳನ್ನೆಲ್ಲ ಹೇಗೆ ನೀವು ಕಲೆಕ್ಟ್ ಮಾಡ್ತೀರಿ?
ಹ್ಮ್ ಅಂದ್ರೆ ಈಗ ನಾನು ಹತ್ತು ವರ್ಷದಿಂದ ಬೆಳೀತಾ ಇದ್ದೇನಲ್ಲ, ಬೆಂಡೆ ಆಗಿರ್ಬೋದು, ಅಲಸಂಡೆ ಆಗಿರ್ಬೋದು, ಹಾಗಲಕಾಯಿ ಆಗಿರ್ಬೋದು.
ಹಾ ಹ್ಮ್
ಅದ್ರಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನಾವು ಒಂದನ್ನ ಬೀಜಕ್ಕಾಗಿ ಮೀಸಲಿಡ್ಬೇಕು.
ಹ್ಮ್.
ಫಾರ್ ಎಕ್ಸಾಂಪಲ್ ಈಗ ನೋಡಿ, ಇದರಲ್ಲಿ ಬೆಂಡೆಕಾಯಿ, ಇದು ಆನೆಕೊಂಬು ಬೆಂಡೆ ಅಂತ ಹೆಸರು ಇದಕ್ಕೆ.
ಹ್ಮ್. ಹಾ
ಇದು ಮೂರನೇ ಬೆಂಡೆಕಾಯಿ, ಇದನ್ನ ಬೀಜಕ್ಕೆ ಅಂತ ಇಟ್ಟಿದ್ದೇನೆ.
ಹಾ
ಅದು ಕೊಯ್ದು ಬಿಡಬಾರ್ದು ಅಂತ ಅದಕ್ಕೊಂದು ಮಾರ್ಕಿಗೋಸ್ಕರ ಒಂದು ಬಾಳೆ ಹಗ್ಗದಿಂದ ಕಟ್ಟಿಟ್ಟಂತದ್ದು.
ಹಾ ಹಾ
ಇದು ಸಾಧಾರಣ ಈ ಬೀಜ ಹಾಕಿದ್ ನಾನು ಇಪ್ಪತ್ತ್ ಮೂರನೇ ಆಗಸ್ಟಿಗೆ.
ಹ್ಮ್.
ಸಾಧಾರಣ ಈ ಬೆಂಡೆಕಾಯಿ ಬಿಟ್ಟೀಗ ಒಂದು ಇಪ್ಪತ್ತು ಹದಿನೈದರಿಂದ ಇಪ್ಪತ್ತು ದಿನಗಳಾಗಿರ್ಬೋದು.
ಇಪ್ಪತ್ತು ದಿನ ಆಯ್ತಲ್ಲ?
ಹ್ಮ್ ಅದು ಹಾ ಅದು ಪೂರ್ತಿ ಒಣಗಿದ ಮೇಲೆ ಮತ್ತೊಂದು ನಾಲ್ಕು ಬಿಸಿಲಲ್ಲಿ ಒಣಗಿಸಿ ಫ್ರಿಡ್ಜ್ ಅಲ್ಲಿ ಶೇಖರಣೆ ಮಾಡಿ ಇಡ್ಬೇಕು ನೀವು ಅದನ್ನು.
ಹಾ ಇನ್ನೊಂದು ತಿಂಗಳಾಗುವಾಗ ಇದು ಒಣಗ್ತದೆ. ಹಾ ಹಾ
ಆ ಫ್ರಿಡ್ಜ್ ಅಲ್ಲಿ ಶೇಖರಣೆ ಮಾಡಿಟ್ಟಂತ ಬೀಜವನ್ನು ಹತ್ತು ವರ್ಷದವರೆಗೂ ಹಾಳಾಗೋದಿಲ್ಲ ಅಂತ ನಾನೊಂದು ಕಾರ್ಯಾಗಾರದಿಂದ ತಿಳ್ಕೊಂಡಿದ್ದೆ.
ಹ್ಮ್. ಕರೆಕ್ಟ್. ಹೌದು. ಹಾ
ಹಾಗೆ ಈಗ ಇಲ್ಲಿ ನಾನು ಬೆಳೆಸಿದ ಬೆಂಡೆಗಳ ಗಿಡಗಳೇನಿವೆಯೋ ಇವುಗಳ ಬೀಜ ಕೂಡ ಫ್ರಿಡ್ಜ್ ಅಲ್ಲೇ ಇತ್ತು.
ಹಾ ಹಾ
ಎರಡು ವರ್ಷದ ಬ್ರೇಕ್ ತಗೊಂಡಿದ್ದೆ ನಾನು ತಾರಸಿ ತೋಟದಿಂದ.
Correct. ಹೌದು.
ಅಂದ್ರೆ ನಂಗೆ ಡಿಸ್ಕ್ ಪ್ರಾಬ್ಲಮ್ ಇಂದಾಗಿ ಬರ್ಲಿಕ್ಕೆ ಆಗ್ತಿರ್ಲಿಲ್ಲ.
ಹಾ
ಹಾಗೆ ಮೊನ್ನೆ ಆಗಸ್ಟ್ ಇಪ್ಪತ್ತ್ ಮೂರಿಂದ ಸ್ಟಾರ್ಟ್ ಮಾಡಿದ ಗಾರ್ಡನ್ ಇದು.
ಹ್ಮ್.
ನನಗೆ ಡೌಟ್ ಇತ್ತು ಬರುತ್ತಾ ಇಲ್ವಾ ಅಂತ, ಬಟ್ ಲಕ್ಕಿಲಿ ಗಿಡ ಎಲ್ಲ ಹುಟ್ಟಿ ಬಂತ ಫ್ರಿಡ್ಜ್ ಅಲ್ಲಿ ಇಟ್ಟ ಬೀಜದಿಂದಲೇ.
ಹ್ಮ್. ಹಾ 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 ಹಾ
ಅಲಸಂಡೆ ಆಗಿರ್ಬೋದು, ಬೆಂಡೆ ಆಗಿರ್ಬೋದು, ಹಾಗಲಕಾಯಿ ಆಗಿರ್ಬೋದು, ಪಡವಲಕಾಯಿ ಆಗಿರ್ಬೋದು, ಹೀರೆಕಾಯಿ ಆಗಿರ್ಬೋದು, ಎಲ್ಲ ಕೂಡ ಈವನ್ ಟೊಮೆಟೊ ಗಿಡಗಳು ಕೂಡ ಬಂದಿದೆ.
ಹಾ ಹಾ ಅದರಲ್ಲೇ ಬಂದಿದೆ
ಹೌದು, ಫ್ರಿಡ್ಜ್ ಅಲ್ಲಿ ಇಡೋದು ಬಹಳ ಇಂಪಾರ್ಟೆಂಟ್.
ಅಲ್ಲ. ಈಗ ನೀವು ಇದನ್ನು ತುಂಬಾ ಚೆನ್ನಾಗಿ ಕೈತೋಟ ಮಾಡ್ತಿದ್ರಿ, ಅದರ ಮಧ್ಯದಲ್ಲಿ ಆರೋಗ್ಯದ ಕಾರಣಕ್ಕೋಸ್ಕರ ಬ್ರೇಕ್ ಆಯ್ತು.
ಹ್ಮ್
ಆ ಬ್ರೇಕ್ ಆಗುವ ಸಂದರ್ಭದಲ್ಲಿ ಮತ್ತೆ ನಾವು ನೀವು ಈ ರೀತಿ ಕೈತೋಟ ಮಾಡ್ತೇವೆ ಅಂತ ಹೇಳಿ ನೀವು ಅನ್ಕೊಂಡಿದ್ದೀರಾ?
ಹ್ಮ್ ಇಲ್ಲ, ನನ್ನ ಹಾಬಿ ಹೋಯ್ತಲ್ಲ ಅಂತ ಅನ್ಕೊಂಡಿದ್ದೆ.
ಹ್ಮ್ ಹ್ಮ್
ಬಟ್ ಅದೇನೋ ನನ್ಗೀಗ ಸ್ವಲ್ಪ ಗುಣ ಆಗಿ ಈಗ ಹತ್ತುವ ಸ್ಥಿತಿಲಿ ಇದೆ.
ಹ್ಮ್ ಹಾ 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 ಅಲ್ಲ, ಯಾವ್ದ್ರಲ್ಲಿ ಇದನ್ನ ಮಾಡಿದ್ರಿ?
ಹ್ಮ್ ಅದು ಪಂಚಕರ್ಮ ಚಿಕಿತ್ಸೆ ತಗೊಂಡದ್ದು, ಮತ್ತೆ ಸ್ವಲ್ಪ ಯೋಗ ಮಾಡ್ತೇನೆ ದಿನ, ಅದು ಎರಡು ಹೆಲ್ಪ್ ಆಯ್ತು ಅಂತ ಹೇಳ್ಬೋದು.
ಹಾ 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 ತೊಂಡೆಯನ್ನು ಸಹಜವಾಗಿ ನಾವು ನಮ್ಮ ಹಳ್ಳಿಗಳಲ್ಲೂ ಕೂಡ ಕಮರ್ಷಿಯಲ್ ಮಾಡೋರು ಕೂಡ ವರ್ಷಕ್ಕೊಂದು ಬಾರಿ ಅದನ್ನು ಪೂರ್ತಿ ಕಟ್ ಮಾಡಿ ಹೊಸದಾಗಿ ನೆಡ್ತಾರೆ.
ಹ್ಮ್ ಹ್ಮ್ ಹೌದು. ಹ್ಮ್
ಆದ್ರೆ ನಿಮ್ದು ನಾನು ಬರುವಾಗನೇ ನೋಡಿದೆ, ಎಂಟ್ರಿ ಆಗಿ ಬಂದೆ ನೋಡಿ, ಇಲ್ಲಿಯೇ ಬುಡ ಅಷ್ಟು ದಪ್ಪ ಇದೆ, ಅದಕ್ಕಿಂತ ತೋರವಾಗಿರುವಂತಹ ಬುಡ ಇದೆ.
ಹ್ಮ್ ಹ್ಮ್
ಇದು ಎಷ್ಟು ವರ್ಷ ಆಯ್ತು ತೊಂಡೆಗೆ?
ಈ ತೊಂಡೆಗೆ ನಾಲ್ಕು ವರ್ಷಗಳಾಯ್ತು ಸರ್.
ಈ ನಾಲ್ಕು ವರ್ಷದಿಂದ ಹೇಗಿದೆ ಅದರದ್ದು ಇಳುವರಿಗಳೆಲ್ಲ?
ಇಳುವರಿ ಫಸ್ಟ್ ಕ್ಲಾಸ್ ಅಂತ ಹೇಳ್ಬೋದು.
ನಿಮ್ಮ ಮನೆಗೆ ಬೇಕಾದಷ್ಟು ಆಗ್ತದೆ.
ಮನೆಗೆ ಬೇಕಷ್ಟಾಗುತ್ತೆ, ಕೆಲವು ಸರ್ತಿ ಕೊಡ್ತೇವೆ ಹೊರಗೆ ಅಂತ, ಫ್ರೆಂಡ್ಸಿಗೆಲ್ಲ ಕೊಡ್ತೇವೆ.
ಹಾ ಅದನ್ನು ಕರೆಕ್ಟ್.
ಹ್ಮ್
ಈಗ ಅದನ್ನೇನು ಸೆಟ್ ಮಾಡಿದಿರಾ, ಕೊಯ್ತೀರಾ ಇದಕ್ಕೆ ಗೆಲ್ಲುಗಳೆಲ್ಲ?
ಇಲ್ಲ, ಕೃಷ್ಣಾಷ್ಟಮಿ ಸಮಯದಲ್ಲಿ ಅಂದ್ರೆ ಒಂದು ಕಟ್ಟಿಂಗ್ ಅಂತ ಮಾಡಿಬಿಡುದು, ಮತ್ತೆ ಚಿಗುರಿ ಚೆನ್ನಾಗಿ ಬರುತ್ತೆ.
ಹಾ ಹಾ
ಈಗ ನೋಡಿ, ಈ ಬಳ್ಳಿ ಏನ್ ಕಾಣ್ತಿದ್ಯಾ ನಿಮ್ಗೆ, ಇದನ್ನ ಕೃಷ್ಣಾಷ್ಟಮಿ ಸಮಯದಲ್ಲಿ ಕಟ್ ಮಾಡಿದ್ದು.
ಹೌದು. ಹಾ
ಬೇಗ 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 ಚಿಗುರಿ ಬಂತು, ಅಷ್ಟು ಕವಲುಗಳಿತ್ತಲ್ಲ ಹಾಗೆ.
ಹಾ ಹಾ ಒಳ್ಳೆ ವೆರೈಟಿ ತೊಂಡೆ, ಊರಿನ ತೊಂಡೆ ಇದಲ್ಲ.
ಬಹಳ ರುಚಿ.
ಹಾ ಬಾರಿ ದೊಡ್ಡದೇನಾಗುದಿಲ್ಲ, ಸಣ್ಣ ಸಣ್ಣದಾಗಿ.
ಹೌದೌದೌದು. ನೋಡಿ, ಇಲ್ಲಿ ಒಂದು ವಿಶೇಷ, ಇದನ್ನ ನೀವು ಗಮನಿಸಿರ್ಬೋದು, ಕಾಳು ಮೆಣಸು ಇದು ಕೂಡ ಕೆಳಗಿಂದಲೇ ಬಂದಿರುವಂತದ್ದು.
ಹಾ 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 ಎಷ್ಟಾಗ್ತದೆ ವರ್ಷಕ್ಕೆ?
ಅದು ಅಡಿಕೆ ಮರಕ್ಕೆ ಹಬ್ಬಿಸಿ ಬಿಟ್ಟಿದ್ದಾರೆ, ನನ್ನ ಯಜಮಾನರು ನೆಟ್ಟದ್ದು.
ಹಾ.
ಅವರದ್ದು ಸಹಕಾರ ತುಂಬಾ ಇದೆ.
ಹಾ.
ತಾರಸಿದ್ದು ನಾನು ಮೇಂಟೈನ್ ಮಾಡಿದ್ರೆ ಕೆಳಗೆಲ್ಲ ಅವರದ್ದೇ ಮೇಂಟೆನೆನ್ಸ್ ಅಂತ ಹೇಳ್ಬೋದು.
ಅವರು ಮೇಂಟೈನ್ ಮಾಡ್ತಾರಲ್ಲ.
ಹೌದೌದು.
ಇದು ಯಾವ ತಳಿ ಅಂತ ಗೊತ್ತಾ?
ಯಾವ ತಳಿ ಅಂತ ನನಗೆ ಗೊತ್ತಿಲ್ಲ, ನನ್ನ ಯಜಮಾನರಿಗೆ ಗೊತ್ತಿರ್ಬೋದು ಅಥವಾ ನಿಮಿಗೂ ಗೊತ್ತಿರ್ಬೋದು.
ಹಾ, ಪನೀರು ಒಂದಿರ್ಬೇಕಿತ್ತು.
ಯಾವ ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ಈಗ ಇಷ್ಟು ಕಾಳು ಮೆಣಸು ಆಗ್ತದಲ್ಲ, ನಿಮಗೆ ವರ್ಷಕ್ಕೆ ಬೇಕಾದಷ್ಟು ಆಗ್ತದಾ?
ಓ, ಧಾರಾಳ ಆಗ್ತದೆ ಸರ್, ವರ್ಷಕ್ಕೆ ಬೇಕಷ್ಟು ಆಗುತ್ತೆ.
ಹೌದಾ? ಹಾ.
ಮತ್ತೆ ನಾವು ಅದೇ ಮನೆಗೆ ಬಂದವರಿಗೆ ಸಹ ಕೊಡ್ತೇವೆ.
ಹಾ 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 ಹೌದೌದೌದೌದು,
ಮತ್ತೆ ಈ ಅಡಿಕೆ ಸಹ ಆಗ್ತಾ ಉಂಟು ನೋಡಿ, ಅಡಿಕೆ ಸಹ ಎಲ್ಲ ಸಹ ಒಂದೊಂದು ಇರ್ಲಿ ಅಂತ ಒಂದು ಆಸೆ ಅಷ್ಟೇ.
ಕರೆಕ್ಟ್ ಕರೆಕ್ಟ್.
ಕೆಳಗೆ ನೋಡಿ ಒಂದು ಪಪ್ಪಾಯಿ ಗಿಡ ಇದೆ.
ಹಾ ಹಾ ಪಪ್ಪಾಯಿ ಬೇಕಾದಷ್ಟು ಆಗ್ತದಾ?
ಹ್ಮ್ ಹಾ, ಬೇಕಾದಷ್ಟು ಆಗುತ್ತೆ.
ನೋಡಿ ಸ್ನೇಹಿತರೆ, ಹೇಗಿದೆ ನೋಡಿ ಪಪ್ಪಾಯಿ. ಮೇಲ್ಗಡೆ ನಾನು ಶೂಟ್ ಮಾಡ್ತಿದ್ದು ಇದು ಇಪ್ಪತ್ತಡಿ ಅಡಿಯಲ್ಲಿದೆ.
ಮತ್ತೆ ಒಂದು ಬಟರ್ ಫ್ರೂಟ್ ಗಿಡ ಇದೆ, ಒಂದು ತೆಂಗಿನ ಗಿಡ.
ಬಟರ್ ಫ್ರೂಟ್ ಗಿಡವಿದೆಲ್ಲ.
ಆ ಕಾಳು ಮೆಣಸು ಏನಿದೆಯೋ ಅದನ್ನ ನಾವು ಹಳ್ಳಿಲೇ ಅಥವಾ ತೋಟಗಳಲ್ಲೇ ಬೆಳಿಬೇಕು ಅಂತ ಏನಿಲ್ಲ ಸರ್.
ಹ್ಮ್.
ಇದನ್ನ ನಾವು ಪೇಟೆಯಲ್ಲಿ ಇದ್ದುಕೊಂಡು ಕೂಡ ಮಾಡ್ಬೋದು.
ಹ್ಮ್. ಹಾ.
ಈಗ ನಾವು ಅಡಿಕೆ ಗಿಡಕ್ಕೆ, ಅಡಿಕೆ ಮರಕ್ಕೆ ಹಬ್ಬಿ ಬಿಟ್ಟಿದ್ದೇವೆ.
ಹಾ.
ಈ ಸಿಟಿಯಲ್ಲಿ ಎಲ್ಲರ ಮನೇಲೂ ಯಾವ್ದಾದ್ರು ಒಂದು ಮರ ಇದ್ದೇ ಇರ್ತದಲ್ವಾ, ಅದ್ರ ಬುಡದಲ್ಲಿ ನೆಟ್ಟರೆ ಖಂಡಿತವಾಗಿ ಬೆಳ್ಕೊಳ್ಬೋದು ಅಂತ ನಾನು ಹೇಳ್ತೇನೆ.
ಇದೇ ಇರ್ತದೆ. ಹೌದು. ಅಲ್ಲ,
ಆರೋಗ್ಯಕರವಾಗಿ ಮತ್ತೆ ಸಾವಯವ ರೀತಿಯಲ್ಲಿ, ಇದಕ್ಕೆ ಯಾವುದೇ ಒಂದು ಕೆಮಿಕಲ್ನ ಟಚ್ ಇಲ್ಲ.
ಹಾ ಹಾ ಇದಕ್ಕೆ ರೋಗ ಅದು ಇದೇನಿಲ್ಲ.
ರೋಗ ಕೆಲವೊಮ್ಮೆ ಏನೋ ಗೂಡು ಕಟ್ಟಿದಾಗೆಲ್ಲ ಇರ್ತದೆ, ಮತ್ತೆ ತನ್ನಿಂದ ತಾನೇ ಅದು ಹೋಗ್ತದೆ, ಏನ್ ತೊಂದರೆ ಆಗ್ಲಿಲ್ಲ ಇಷ್ಟವರೆಗೆ.
ಹಾ ಹಾ ನ್ಯಾಚುರಲ್ ಆಗಿ ಬರ್ತದಲ್ಲ.
ಹೌದು.
ನೋಡಿ ಸ್ನೇಹಿತರೆ, ಸಿಟಿಯಲ್ಲಿ ಒಂದು ಮರದಲ್ಲಿ ನನಗೆ ಎತ್ತಿದಾಗ ತುಂಬಾ ಕೆ ಜಿಯಷ್ಟು ಕಾಳು ಮೆಣಸು ಬೆಳೆದಿದೆ. ಇಷ್ಟು ಹತ್ತಿರದಿಂದ ಬೇರೆ ಎಲ್ಲಿಯೂ ಕೂಡ ವಿಡಿಯೋ ಮಾಡೋಕ್ಕಾಗಲ್ಲ. ಯಾಕೆ ವಿಡಿಯೋ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಅದು ಎತ್ತರದಲ್ಲಿ ಇರ್ತದೆ. ಇದು ನಾನು ಎರಡನೇ ಫ್ಲೋರ್ ಆದ್ರಿಂದಾಗಿ ಇಷ್ಟು ಚೆನ್ನಾಗಿ ಇದನ್ನು ನಿಮಗೆ ತೋರಿಸ್ಲಿಕ್ಕೆ ಆಗ್ತದೆ.
ಆಗ ನೀವು ಹೇಳಿದ್ರಲ್ಲ ಸರ್, ಇಷ್ಟು ವೆರೈಟಿ ಬೆಳಿತಾರೆ ಅಂತ, ನೀವು ಹೇಳಿದಲ್ಲಿ ಒಂದು ಬಿಟ್ಟು ಹೋಗಿದೆ.
ಹೌದು. ಹಾ.
ಅದು ಯಾವ್ದು ಹೇಳಿದ್ರೆ ಅರರೋಟ್ ಗಿಡ, ಕೂವೆ ಗಿಡ ಅಂತ ಹೇಳ್ತಾರೆ ಇದನ್ನು.
ಹಾ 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 ಹೌದು. ನೀವು ಅದನ್ನು ಹೇಗೆ ಹುಡಿ ಮಾಡ್ತೀರಾ?
ಹೌದು, ಹುಡಿ ಮಾಡ್ತೇನೆ. ಹೌದು ಹೌದು, ಎರಡು ಡಬ್ಬಿ ಹುಡಿಗಳು ಉಂಟು.
ಉಪಯೋಗ ಮಾಡ್ತೀರಿ? ಹೌದಾ?
ಕಳೆದ ಸರ್ತಿ ನೀವೀಗ ಗೆಣಸನ್ನು ಏನ್ ಕಾಣ್ತಾ ಇದ್ದೀರಾ ಸಾಲು ಸಾಲು, ಅದೇ ತರ ಈ ಕೂವೆ ಗಿಡಗಳು ಇತ್ತು.
ಹಾ. ಅಲ್ಲ.
ಹೌದು, ಅದನ್ನ ಆ ಗೆಡ್ಡೆಗಳನ್ನೆಲ್ಲ ತೆಗೆದು ಕಡಿದು ಸಾಕಷ್ಟು ನೀರು ಹಾಕಿ ಕಡಿಬೇಕು.
ಹಾ. ಹಾ. ಹಾ.
ಅದನ್ನ ಮತ್ತೆ ಹಣಿಲಿಕ್ಕೆ ಬಿಡ್ಬೇಕು ನೀರನ್ನು.
ಹ್ಮ್.
ಮತ್ತೆ ಮೇಲಿನಿಂದ ನೀರು ಹಣೆದು ಅಡಿಲಿ ನಮಗೆ ಒಂದು ಹಿಟ್ಟಿನ ಹಿಟ್ಟು ಸಿಗ್ತದೆ.
ಹೌದು.
ಅದನ್ನ ನಾವು ಬಟ್ಟೆ ಗಟ್ಟಿಯಲ್ಲಿ ಹಿಂ ಸಾರಿ ಬಟ್ಟೆಯಲ್ಲಿ ಹಾಕಿ ಹಿಂಡಿ ಅದನ್ನ ಒಣಗಿಸುವಂತದ್ದು.
ಒಣಗಿಸ್ಬೇಕು. ಹಾ. ಹಾ ಹಾ ಹಾ
ಒಂದು ಏಳು ಬಿಸಿಲಲ್ಲಿ ಒಣಗಿ ಆಗುವಾಗ ನಿಮಗೆ ಒಳ್ಳೆ ಅರರೋಟ್ ಹುಡಿ, ಕೂವೆ ಹುಡಿ ಸಿಗ್ತದೆ ಸರ್.
ಅಲ್ಲ.
ನಮ್ಮ ಈ ಕೈ ತೋಟದಲ್ಲಿ ಬರೀ ತರಕಾರಿ ಗಿಡಗಳಷ್ಟೇ ಅಲ್ಲದೆ ಔಷಧೀಯ ಸಸ್ಯಗಳು ಕೂಡ ಉಂಟು.
ಹ್ಮ್. ಹಾ.
ಉದಾಹರಣೆಗೆ ಹೊನ್ನಗನೆ, ಹೊನ್ನಗೊನೆ ಅಂತ ಹೇಳ್ತಾರಲ್ಲ ಅದು, ಇದು ಗರ್ಗ ಅಂತ.
ಹ್ಮ್. ಹೌದು. ಹಾ.
ಇದನ್ನ ಹೌದೌದು, ಅದನ್ನು ತಂಬುಳಿ ಕೂಡ ಮಾಡ್ಬೋದು.
ಗರ್ಗ ತಲೆಗೆ ಹಾಕ್ತಾರಲ್ಲ ಎಣ್ಣೆಗೆ. ಹಾ, ಎಣ್ಣೆ ನೀವು ಮಾಡ್ತೀರಾ ನಿಮ್ಗೆ ಬೇಕಾಗಿರುವಂಥದ್ದು?
ಹೌದೌದು, ಎಣ್ಣೆ ಮಾಡ್ತೇನೆ ನಾನು.
ಹಾ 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 ನೋಡಿ ಇಲ್ಲಿ ಕಾಣ್ತಿದೆಯಲ್ಲ ಪುದೀನ.
ಹ್ಮ್ ಪುದೀನ.
ಪುದೀನ ನಿಮ್ಗೆ ಇಲ್ಲಿ ಆಗುತ್ತೆ ನಿಮ್ಗೆ ಬೇಕಷ್ಟು ಅಲ್ವಾ?
ಹೌದೌದು ಹೌದೌದು, ಮಸಾಲೆ ಪುರಿ, ಪಾನಿಪುರಿ, ಚಟ್ನಿ ಎಲ್ಲದಕ್ಕೂ ಸಿಗುತ್ತೆ ಒರಿಜಿನಲ್ ಪುದೀನ.
ಹಾ. ಹಾ. ಎಲ್ಲದಕ್ಕೂ ಒರಿಜಿನಲ್ ಪುದೀನ ಅಲ್ಲ?
ಹ್ಮ್
ಅಂಗಡಿಯಲ್ಲಿ, ತರಕಾರಿ ಅಂಗಡಿಯಲ್ಲಿ ಹೋಗಿ ಫ್ರೆಶ್ ಸೊಪ್ಪು ಕೊಡಿ ಸೊಪ್ಪು ಕೊಡಿ ಅಂತ ನಿಮ್ಗೆ ಕೇಳುವ ಅಗತ್ಯ ಇಲ್ಲ ಅಲ್ಲ?
ಹ್ಮ್ ಕೇಳುವ ಅಗತ್ಯವೇ ಇಲ್ಲ. ಈಗ ಕಸದಿಂದ ರಸ ಅಂತ ಅದಕ್ಕೆ ಒಂದು ಉದಾಹರಣೆ.
ಹಾ
ಇದು ನಮ್ಮ ಸ್ಕೂಟರ್ನ ಹಳೆ ಟೈರ್, ಅದಕ್ಕೆ ಸ್ವಲ್ಪ ಪಾಟ್ ಮಿಕ್ಸ್ ತುಂಬಿಸಿ ಒಂದು ತುಂಡು ನೆಟ್ಟಿದ್ದೆ, ಅದು ಈ ಮಟ್ಟಿಗೆ ಬೆಳೆದಿದೆ ನೋಡಿ.
ಹಾ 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 ಓ ಸೂಪರ್ ಆಗಿ ಬೆಳೀತಿದೆ ಅಲ್ಲ?
ಹೌದು, ಇದು ಮೂಲಂಗಿ ಗಿಡಗಳು.
ಹಾ ನೋಡಿ, ಮೇಲ್ಗಡೆ ಫ್ಲೋರ್ ಇಂದ ನಾನು ಕೆಳಗಡೆ ಬಂದೆ. ನಾನು ಮೇಲ್ಗಡೆ ಹೇಳಿದೆ ಅದರ ಬುಡವನ್ನು ತೋರಿಸ್ತೇನೆ ನಿಮಗೆ ಅಂತೇಳಿ. ತೊಂಡೆಯ ಬುಡ ಎಷ್ಟು ದಪ್ಪ ಇದೆ ಅನ್ನುವಂಥದ್ದು ನೀವು ಕಾಣಬಹುದು. ಎರಡು ಕೈಯಲ್ಲಿ ಹಿಡ್ಕೊಳ್ಬೇಕಾಗ್ಬೋದು. ಇದರ ಮನೆ ಕೆಳಗಡೆ ಕೂಡ ಸೂಪರ್ ಆಗಿರುವಂತ ಒಂದು ಗಾರ್ಡನ್ ಅನ್ನು ಮಾಡಿದ್ದಾರೆ. ಏನೆಲ್ಲ ಬೆಳೆದಿರಿ ಮೇಡಮ್ ಕೆಳಗಡೆಗೆ?
ಕೆಳಗೆ ಅಂಬಟೆ ಇದೆ ನೋಡಿ, ಹೈಬ್ರಿಡ್ ತಳಿ ಇದು.
ಓ ಹಾ, ಆಲ್ ಸೀಸನ್ ಅಂಬಟೆ.
ಇದು ಆಲ್ ಸೀಸನ್ ಅಂಬಟೆ.
ಹಾ, ಹೂವಾಗಿದೆ, ಕಾಯಾಗಿದೆ, ಎಲ್ಲವಾಗಿದೆ ಅಲ್ಲ?
ಹೌದು, ಹ್ಮ್ ಹೌದು.
ಹಾ ಹಾ, ಅರಿಶಿನ ಮನೆಗೆ ಬೇಕಾದ ಇಲ್ಲೇ ಯೂಸ್ ಮಾಡ್ತೀವಿ.
ಇದು ಅರಸಿನ. ಹೌದೌದು, ವರ್ಷಕ್ಕೆ ಬೇಕಾದ ಅರಿಶಿನ ಹುಡಿ ನಾವು ಹೊರಗಿಂದ ತರುದಂತಲೇ ಇಲ್ಲ.
ಹಾ ಹಾ
ಹತ್ ಸಾಧಾರಣ ಒಂದು ಮೂವತ್ತು ವರ್ಷದಿಂದ ನಾವೇ ಬೆಳ್ಕೊಳ್ತಾ ಇದ್ದೇವೆ.
ಹಾ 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 ಹಾ
ಇಲ್ಲಿಗೆ ಬಂದು ಮೂವತ್ತು ವರ್ಷ ಆಯ್ತು. ಅರಸಿನ ಬೇಕಾದ ತರಕಾರಿ ನಾವಿಲ್ಲೇ ಬೆಳೀತಿದ್ದೇವೆ. ತಾರಸಿಗೆ ಹೋದದ್ದು ಮಾತ್ರ ಹತ್ತು ವರ್ಷದ ಹಿಂದೆ ಅಷ್ಟೇ.
ಹಾ ಇಲ್ಲಾಂದ್ರೆ ಇಲ್ಲೇ ಎದುರುಗಡೆ ಬೆಳೀತಿದ್ದೀರಲ್ಲ.
ಇಲ್ಲಿ ಬೆಳೆ ಹೌದು
ನೋಡಿ ಸ್ನೇಹಿತರೆ, ನೆಲಬಸಲ ನೋಡಿ, ನೆಲಬಸಲಾಗಿರುವಂಥದ್ದು. ಮನೆಗೆ ಬೇಕಾದ್ರೆ ಕಬ್ಬು, ಬಾಳೆ, ಮತ್ತೆ ನೋಡಿ ಇಲ್ಲಿ ಇಲ್ಲಿ ಬಾಳೆ ನೋಡಿ. ಹಾ ನೋಡಿ, ಅದರ ಮೇಲ್ಗಡೆಯಿಂದ ನಾನು ಬಂದೆ ನೋಡಿ. ನಿಮ್ಗೆ ಆಗ ಕಂಡಿರ್ಬೋದು ಯಾವುದು ಅಂತ ಹೇಳಿದ್ರೆ ಇದು ಪೆಪ್ಪರ್. ಆಗ ಮೇಲ್ಗಡೆ ಫ್ಲೋರಿಂದ ನಾನು ತೋರಿಸ್ತೇನೆ ನೋಡಿ, ಇದೇ ಪೆಪ್ಪರ್. ಮೇಲಿಂದ ಕೆಳಗಿನವರೆಗೂ ಕೂಡ ಒಂದೇ ರೀತಿಯಲ್ಲಿ ಪೆಪ್ಪರ್ ಆಗಿದೆ. ಇದಕ್ಕೆಲ್ಲ ಗೊಬ್ಬರ ಎಲ್ಲ ರೆಡಿ ಮಾಡೋದು ತುಂಬಾ ಸವಾಲಿನ ಕೆಲಸ, ಯಾಕಂದ್ರೆ ಸಾವಯವ ಮಾಡುವಂಥದ್ದು.
ಹೌದು.
ಇದಕ್ಕೆ ಬೇಕಾದ ಎಲೆಗಳು, ತರಗೆಲೆಗಳೆಲ್ಲ ಎಲ್ಲಿಂದ ತೆಗಿತೀರಿ ನೀವು?
ಇಲ್ಲೇ ಪಕ್ಕದಲ್ಲಿ ಒಂದು ಎರಡು ಮಾವಿನ ಮರಗಳಿದೆ.
ಹ್ಮ್
ಅಂದ್ರೆ ಕಾಂಪೌಂಡ್ ಹೊರಗಡೆ ನೆಟ್ಟಿದ್ದಾರೆ.
ಹಾ
ಆ ಅದರಿಂದ ಅಂದ್ರೆ ಈ ಏರಿಯಾದವರು ಅದರಿಂದ ಬೀಳುವ ಒಣಗಿದ ಎಲೆಗಳನ್ನೆಲ್ಲ ನಾನು ಕಲೆಕ್ಟ್ ಮಾಡ್ತೇನೆ.
ಹ್ಮ್
ಮತ್ತೆ ಹಾಗೆ ನಮ್ಮ ಪೇರಳೆ ಗಿಡ ಉಂಟು ಒಂದೆರಡು, ಅದರದ್ದು ಅಷ್ಟೇ ಒಣಗಿದ ಎಲೆಗಳನ್ನೆಲ್ಲ ಕಲೆಕ್ಟ್ ಮಾಡಿ ತಂದು ಗಿಡಗಳ ಬುಡಕ್ಕೆ ಹಾಕ್ಲಿಕ್ಕೆ ಉಪಯೋಗ ಆಗುತ್ತದೆ.
ಹ್ಮ್ ಹಾ ಅಲ್ಲ, ನೀವು ಆ ಕಡೆ ಕಡೆ ಇದೆಲ್ಲ ಇರ್ತದ ಒಟ್ಟಿಗೆ
ಹ್ಮ್ ತರಗೆಲೆ ಹೆರ್ಕ್ಲಿಕ್ಕೆ ಹೋಗುವ ಇದು ಯಾವಾಗಲೂ ಕಾಯಂ ಸಂಗಾತಿ.
ಅಲ್ಲ? ಏನ್ ಹೆಸರು ಇದ್ರದ್ದು?
ಪ್ಯಾಂಥರ್ ಅಂತ.
ಅಂತ ಎಲ್ಲಿಂದ ಇದು?
ಹ್ಮ್ ಇದು ನಮ್ಮ ಬೆಕ್ಕಲ್ಲ, ಇದು ಬೀದಿ ಬೆಕ್ಕು.
ಹಾ ಹಾ ಆ ಬೀದಿ ಬೆಕ್ಕು ಅಂತ ಇದೆ ಅಲ್ಲ ಪುನಃ?
ನಮ್ಮನ್ನ ತುಂಬಾ ಹಚ್ಕೊಂಡ್ಬಿಟ್ಟಿದೆ ನಮ್ಮ ಮನೆ.
ನಾನು ಬೀದಿ ನಾಯಿ ಮಾತ್ರ ಕೇಳಿದೆ. ಹಾ, ಮನೆಗೆ ಬರ್ತದೆ.
ತುಂಬಾ ಹೌದೌದು,
ಹಾ, ಈಗ ಇಲ್ಲಿ ಏನಾದ್ರು ಹಿಡಿತದ?
ಇಲ್ಲಿ ಹಿಡಿಯೋದಿಲ್ಲ, ನಾವೇ ಹಿಡಿಬೇಕಷ್ಟೇ.
ಹೌದಾ? ಯಾಕೆ ಇಲ್ಲಿ ಹಿಡಿಯೋದಿಲ್ಲ ಅದು? ಏನ್ ತಿಂತದೆ?
ಅದಕ್ಕೆ ಕ್ಯಾಟ್ ಫುಡ್ ತಂದು ಹಾಕೋದು.
ಹೌದಾ?
ಹ್ಮ್ ಮನೆಗೆ ಬಂದಾಗ ಬಂದಾಗ ಅದನ್ನು ಕೊಟ್ಟ ಅಭ್ಯಾಸ ಆಗಿದೆ.
ಹಾ, ಕರೆಕ್ಟ್. ಅಂದ್ರೆ ಪೆಟಗಿರಿ ಅಂತ ಹೇಳಿದ್ರೆ ಕೊಡ್ಲಿಕ್ಕೆ ಶುರು ಮಾಡಿದ್ರೆ ಅದರ ಸ್ವಂತಿಕೆ ಇರುವುದಿಲ್ಲ ಅದಕ್ಕೆ ಅಲ್ವಾ?
ಹ್ಮ್ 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 ಹೌದು, ಆದ್ರೆ ಏನ್ ಮಾಡುದು, ಅಭ್ಯಾಸ ಆಗಿದೆ. ನಾವು ಮತ್ತೆ ನಮ್ಮ ಪಕ್ಕದ ಮನೆಯವರು ಅದಕ್ಕೆ ಕೊಟ್ಟು ಇಲಿ ಹಿಡಿಯುವ ಅಭ್ಯಾಸವನ್ನೇ ತಪ್ಪಿಸುವ ಹಾಗೆ ಮಾಡಿ ಆಗಿದೆ ಈಗ.
ಹೌದು, ಕರೆಕ್ಟ್. ಇಡೀ ಇಡೀ ತಿನ್ಲಿಕ್ಕೆ ಆಗ್ತದೆ ಅಂತ ಗೊತ್ತಿರ್ಬೋದು ಇದಕ್ಕೆ.
ಅದೇ ಡೌಟ್.
ಸಣ್ಣದಿರುವಾಗಿಂದ ಅದಕ್ಕೆ ಪೆಟಗಿರಿ ಕೊಟ್ಟು ಕೊಟ್ಟು ನಾವು ಮನುಷ್ಯ ಹಾಳಾಗುದಲ್ಲದೆ ಏನೇನು ಕೆಮಿಕಲ್ ತಿಂದು ಇದಕ್ಕೂ ಕೂಡ ಪಿಜ್ಜಾ ಬರ್ಗರ್ನ ರೀತಿಯಲ್ಲಿ ಪೆಟಗಿರಿ ಕೊಟ್ಟು ನೋಡಿ, ಇದಕ್ಕೆ ಒಂದು ಜೋರು ಮಾಡಬೇಕು ಅಥವಾ ಯಾವ ಸ್ವಲ್ಪ ಬಂದಿದೆ ಅದಕ್ಕೆ ಇದು ಮಾಡಬೇಕು, ಪರಚಬೇಕು ಅನ್ನುವಂಥದ್ದು ತಲೆಯಲ್ಲೇ ಇಲ್ಲ ಇದಕ್ಕೆ.
ಹೌದು. ಹ್ಮ್ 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 ಇಲ್ಲ ಇಲ್ಲ,
ನಂಗೆ ಪೆಟಗಿರಿ ಯಾವಾಗ ಸಿಗ್ತದೆ ಅಂತೇಳಿ ಅಂದಾಜು ಮಾಡ್ತಿದ್ದೆ. ಕೋರೆ ಅದು ಅದು ಹಾಗೆ ಇರುವುದು ನೋಡ.
ಕೋರೆ ಹಲ್ಲು ಬಂದಿದೆ ಅದನ್ನು. ಹ್ಮ್
ಆ ಈ ರೀತಿ ಸ್ವಲ್ಪ ಜೋರಾದ್ರೆ ನಮ್ಗೆ ಯೂಟ್ಯೂಬ್ ಅಲ್ಲಿ ವಿಡಿಯೋ ಹಾಕಕ್ಕಾಗಲ್ಲ, ನಾವು ಪ್ರಾಣಿಗಳಿಗೆ ಹಿಂಸೆ ಮಾಡ್ತಿದೀವಿ ಅಂತ ಹೇಳಿ ನಮ್ಗೆ ಮೆಸೇಜ್ ಮಾಡ್ತಾರೆ ಯೂಟ್ಯೂಬ್ ಇಂದ.
ಹ್ಮ್ ಅದೇ ಅದೇ ಹೌದೌದೌದು. ಹ್ಮ್
ನೋಡಿ ಸ್ನೇಹಿತರೆ, ಇವರು ಸೆಲೆಬ್ರಿಟಿ, ಯಾಕಂದ್ರೆ ಇವರ ಧ್ವನಿಯನ್ನು ನೀವು ಆಕಾಶವಾಣಿಯಲ್ಲಿ ಎಲ್ಲಾ ಕಡೆಯಲ್ಲಿ ಕೇಳಿರ್ತೀರಿ. ಆದ್ರೆ ಫಸ್ಟ್ ಟೈಮ್ ನಮ್ಮ ಚಾನಲ್ ಮುಖಾಂತರ ಜನರಲ್ಲಿ ನೀವು ನೋಡ್ತಿದ್ದೀರಿ. ಮೇಡಮ್, ಈ ರೀತಿ ತುಂಬಾ ಜನರಿಗೆ ಒಂದು ಇನ್ಸ್ಪೈರ್ ಮಾಡೋ ಒಂದು ಕೆಲಸ ಮಾಡಿದ್ರಿ. ಯಾಕಂದ್ರೆ ಮಂಗಳೂರು ಸಿಟಿಯಲ್ಲಿ ತುಂಬಾ ಇಂಪಾರ್ಟೆಂಟ್ ಜನರಿಗೆ ಹೆಲ್ತ್ ನ ಅವೇರ್ನೆಸ್ ಕ್ರಿಯೇಟ್ ಮಾಡೋದು, ಒಂದು ಫುಡ್ ಅವೇರ್ನೆಸ್ ಅಲ್ಲ ಇದು, ನಿಜವಾಗಿ ಹೆಲ್ತ್ ಅವೇರ್ನೆಸ್ ನ ಕ್ರಿಯೇಟ್ ಮಾಡೋದು.
ಹ್ಮ್ ಹ್ಮ್
ಆ ಕಾರಣಕ್ಕೋಸ್ಕರ ನಾವು ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಈ ರೀತಿ ಗಿಡಗಳನ್ನೆಲ್ಲ ಜನರಿಗೆ ಪ್ರೋತ್ಸಾಹ ಮಾಡೋದಕ್ಕೋಸ್ಕರ ಕೊಡ್ತೀವಿ.
ಹ್ಮ್
ಹಾಗೆ ನೀವು ತಗೊಳ್ಳಿ, ಒಂದಷ್ಟು ಮೆಣಸಿನ ಗಿಡಗಳೆಲ್ಲ ಇದರಲ್ಲಿದೆ.
ಧನ್ಯವಾದಗಳು ಶಿವಪ್ರಸಾದ್ ಅವರೇ.
Okay madam, thank you.
ಹ್ಮ್ ನಂಗೆ ಬಹಳ ಖುಷಿ ಆಯ್ತು. ನಾನು ನಿರೀಕ್ಷೆ ಮಾಡಿರ್ಲಿಲ್ಲ ಒಬ್ರು ಯೂಟ್ಯೂಬರ್ ಬಂದು ನಮ್ಮ ಗಾರ್ಡನ್ ನ ಈ ತರ ವಿಡಿಯೋ ಮಾಡ್ಕೊಂಡು ಹೋಗ್ತಾರೆ ಅಂತ. ನನಗೆ ನನ್ನ ಪ್ರಚಾರಕ್ಕಿಂತ ಹೆಚ್ಚಾಗಿ ಆ ನನ್ನ ಗಾರ್ಡನ್ ಒಂದು ಎಲ್ಲರಿಗೂ ಇನ್ಸ್ಪಿರೇಷನ್ ಆಗ್ಲಿ ಅಂತ ನಾನು ಬಯಸ್ತೇನೆ ಸರ್.
Okay okay
ಎಲ್ಲರೂ ಕೂಡ ಸಿಟಿಲಿ ಇದ್ಕೊಂಡು ಧಾರಾಳವಾಗಿ ನ- ತಮ್ಮ ತಾರಸಿಯಲ್ಲಿ ಆ ಸಾಕಷ್ಟು ಬೀಳುವ ಆ, ಸೂರ್ಯ ಬಿಸಿಲು ಏನಿದೆ, ಸೂರ್ಯನಿಂದ ಸಿಗುವ ಬಿಸಿಲೇನಿದೆ ಅದು ಬಹಳ ಇಂಪಾರ್ಟೆಂಟ್ ನಮ್ಮ ತರಕಾರಿ ಗಿಡಗಳಿಗೆ.
ಹೌದು. ಹಾಂ,
ಅದನ್ನು ಚೆನ್ನಾಗಿ ಸದ್ಬಳಕೆ ಮಾಡಿಕೊಂಡು ಎಲ್ಲರೂ ಬೆಳೆದುಕೊಂಡು ಅವರ ಆರೋಗ್ಯದಲ್ಲಿ ಉತ್ತಮ ಬದಲಾವಣೆ ತಂದುಕೊಳ್ಳಿ ಅಂತ ನನ್ನ ಆಶಯ.
thank you madam.